ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಎರಡು ರೆಸಿಪಿಗಳ ಜೊತೆಗೆ ಒಂದು ಟಿಪ್ಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ, ಇದರಿಂದ ಏನಾದರೂ ಯೂಸ್ ಆಗುತ್ತೆ ಅನ್ನೋದಿದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ನಾನು ದೇವರಿಗೆ ಪ್ರಸಾದಕ್ಕೆ ನೈವೇದ್ಯಕ್ಕೆ ಮಾಡ್ತಾ ಇರುವಂತಹ ಪ್ರಸಾದ ಆದ್ದರಿಂದ ಸ್ಟೌವನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಅರಶಿನ ಕುಂಕುಮ ಹೂವನ್ನೆಲ್ಲ ಇಟ್ಟಾದಮೇಲೆ ನಾನು ಅಡುಗೆಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಕುಕ್ಕರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ಹೆಸರುಬೇಳೆನ ಹಾಕ್ಕೊಂಡು ಅದರಲ್ಲೇನಾದರೂ ಕಡ್ಡಿ ಕಸ ಏನಾದರೂ ಇದೆಯಾ ಅಂತ ಒಂದು ಸಲ ನೀಟಾಗಿ ನೋಡ್ಕೊತಾ ಇದ್ದೀನಿ. ನಂತರ ಇದನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ತುಪ್ಪ ಏನನ್ನು ಬಳಸ್ತಾ ಇಲ್ಲ, ಹಾಗೆಯೇ ಹುರಿದಿಡ್ಕೋಬೇಕು. ಇದು ಹುರಿದಾದಮೇಲೆ ಒಂದು ಎರಡು ನಿಮಿಷ ಹಾಗೆಯೇ ಬಿಟ್ಬಿಡಿ. ನಂತರ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ವಿಸಿಲನ್ನು ಹಾಕ್ಸ್ಕೋಬೇಕು. ಎರಡು ವಿಸಿಲ್ ಹಾಕ್ಸ್ಬೇಡಿ, ತುಂಬ ಮೆತ್ತಗಾಗಿ ಮುದ್ದೆ ಥರ ಆಗಿಬಿಡುತ್ತೆ. ಪಕ್ಕದಲ್ಲೇ ಒಂದು ಪಾತ್ರೆಗೆ ನಾವು ಯಾವ ಕಪ್ಪಲ್ಲಿ ಹೆಸರುಬೇಳೆನ ತೊಗೊಂಡ್ವಿ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಬೆಲ್ಲವನ್ನು ತಗೊಂಡು ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿ ಇಲ್ಲಿ ಕುದಿಸ್ಕೊತಾ ಇದ್ದೀನಿ. ನಂತರ ಒಂದು ಚಿಕ್ಕ ಬಾಣಲೆಗೆ ಒಂದೂವರೆ ಚಮಚದಷ್ಟು ಗಸಗಸೆನ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಇದನ್ನು ಕೂಡ ನಾನು ಇಲ್ಲಿ ಡ್ರೈ ರೋಸ್ಟೇ ಮಾಡ್ತಾ ಇರೋದು. ಇದು ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ. ನಂತರ ಇದು ಹುರಿದ ಆದಮೇಲೆ ನಾನಿಲ್ಲಿ ತೆಂಗಿನಕಾಯಿ ತುರ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿನ ಹುಡ್ಕೊಂಡು ತೆಂಗಿನ ತುರಿಯನ್ನು ಮಾಡ್ಕೊತೀನಿ. ಹೆಸರುಬೇಳೆ ಬೆಂದಿದೆ, ಚೆನ್ನಾಗೇ ಬೆಂದಿದೆ, ತುಂಬ ಮುದ್ದೆ ಥರ ಆಗಿಲ್ಲ, ಕರೆಕ್ಟ್ ಅದಕ್ಕೆ ಬಂದಿದೆ. ಈಗ ಮಿಕ್ಸಿ ಮಾಡ್ಕೊಳಕ್ಕೆ ನಾನಿಲ್ಲಿ ಒಂದು ಹೋಳಷ್ಟು ತೆಂಗಿನಕಾಯಿ ತುರಿ, ಹಾಗೆ ಹುರಿದಿರುವ ಗಸಗಸೆ, ಎರಡು ಏಲಕ್ಕಿ, ಒಂದು ಇಂಚಷ್ಟು ಒಣಶುಂಠಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೊತಾ ಇದ್ದೀನಿ. ಇದು ರುಬ್ಬಿ ಆದಮೇಲೆ ಈ ಬೆಂದಿರುವಂತಹ ಹೆಸರು ಬೇಳೆಯನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಈ ಪಾತ್ರೆಗೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಆ ನೀರು ಬಿಸಿ ಆದಮೇಲೆ ಈ ಹೆಸರು ಬೇಳೆಯನ್ನು ಸೇರಿಸ್ಕೊತಾ ಇದ್ದೀನಿ. ಬೆಂದಿರೋಂತಹ ಹೆಸರು ಬೇಳೆಯನ್ನು ಸೇರಿಸ್ಕೊಂಡು ಇದು ಸ್ವಲ್ಪ ಕುದಿ ಬರಲಿ. ನಂತರ ನಾವು ಇದಕ್ಕೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಕಾಯಿ ಮತ್ತು ಗಸಗಸೆಯನ್ನು ಮಿಕ್ಸಿ ಮಾಡ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಕೊಳೋಣ. ಇದು ಸೇರಿಸ್ಕೊಂಡಾದಮೇಲೆ ಒಂದು ಕುದಿ ಬರಬೇಕು, ಏಕೆ ಅಂದರೆ ಕಾಯಲ್ಲಿರುವಂತಹ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಳೋಣ. ಒಂದು ಕುದಿ ಬಂದಾದಮೇಲೆ ನಾವು ಇದಕ್ಕೆ ನೆಕ್ಸ್ಟು ಬೆಲ್ಲವನ್ನು ಕರಗಿಸ್ಕೊಂಡಿದ್ವಲ್ಲ ಆ ನೀರನ್ನು ಸೇರಿಸ್ಕೊಳೋಣ, ಶೋಧಿಸ್ಕೊಂಡು ಸೇರಿಸ್ಕೊಳೋಣ.
ಪಕ್ಕದಲ್ಲಿ ನಾವು ಡ್ರೈ ಫ್ರೂಟ್ಸನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಇಷ್ಟನ್ನು ಸಹ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಮೊದಲು ಹಾಕ್ಕೊಳ್ಳಿ, ನಂತರ ದ್ರಾಕ್ಷಿ ಹಾಕ್ಕೊಳ್ಳಿ. ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡ್ರೆ ದ್ರಾಕ್ಷಿ ಬೇಗ ಸೀದೋಗ್ಬಿಡುತ್ತೆ. ಈ ಹೆಸರುಬೇಳೆ ಮಿಶ್ರಣಕ್ಕೆ ನಾವು ಇಲ್ಲಿ ಬೆಲ್ಲದ ನೀರನ್ನು ಸೇ ಫಿಲ್ಟ್ರ್ ಮಾಡಿ ಸೇರ್ಸ್ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬಂದ ನಂತರ ನಾವು ಇಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಶಾವಿಗೆನ ತೊಗೊಂಡಿದ್ದೆ, ರೋಸ್ಟೆಡ್ ಶಾವಿಗೆ. ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ನಿಮಿಷ ಆದಮೇಲೆ ಈ ಫ್ರೈ ಮಾಡ್ಕೊಂಡಿರುವಂತಹ, ರೋಸ್ಟ್ ಮಾಡ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿಯನ್ನು ಮಿಕ್ಸ್ ಮಾಡಿ ಒಂದು ಸಲ ತಿರುಗಿಸ್ಬಿಟ್ಟು ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಬಿಟ್ಟು ಒಂದು ಸ್ಟವ್ ಆಫ್ ಮಾಡ್ಕೊಂಬಿಡಿ. ನೋಡಿ, ಒಂದು ಕುದಿ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಒಂದು ಮುಚ್ಚಳವನ್ನು ಮುಚ್ಚಿ ಅದರ ಬಿಸಿನಲ್ಲೇ ಶಾವಿಗೆ ಎಲ್ಲ ಹರಳ್ಕೊಳ್ಳುತ್ತೆ. ಈಗ ಪಾಯಸ ಕರೆಕ್ಟ್ ಅದಕ್ಕೆ ಬಂದಿದೆ. ಈಗ ನಾನು ದೇವರಿಗೆ ನೈವೇದ್ಯಕ್ಕೆ ಇಡಬೇಕು. ಅದಕ್ಕೋಸ್ಕರ ಒಂದು ಬಟ್ಲಿಗೆ ಈ ಪಾಯಸವನ್ನು ಹಾಕ್ಕೊಂಡು ದೇವರಿಗೆ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ನಂತರ ಮಕ್ಕಳುಗಳು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಾಯಿದ್ರು. ಮನೆಯಲ್ಲಿ ಬ್ರೌನ್ ಬ್ರೆಡ್ ಇತ್ತು. ಅವರು ಹಾಗೇ ಬ್ರೌನ್ ಬ್ರೆಡ್ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಅದಕ್ಕೆ ಒಂದು ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಗಡ್ಡೆ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಅಡಿಗೆ ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಎಣ್ಣೆಯನ್ನು ಈರುಳ್ಳಿ ಮತ್ತು ಅರ ಖಾರದ ಪುಡಿಗೆ ಮತ್ತು ಮೊಟ್ಟೆಗೆ ನೀಟಾಗಿ ಈ ಖಾರದ ಪುಡಿ ಎಲ್ಲ ಹೊಂದ್ಕೋಬೇಕು. ಅದಕ್ಕೋಸ್ಕರ ನಾವು ಮೊಟ್ಟೆ ಆಗೋದಕ್ಕಿಂತ ಮೊದಲೇ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದರೆ ಮೊಟ್ಟೆಗೆಲ್ಲವೂ ಸಹ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದುತ್ತೆ ಅನ್ನೋ ಕಾರಣಕ್ಕೆ ಈಗ ಮೂರು ಮೊಟ್ಟೆಯನ್ನು ಒಡೆದು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಾದಮೇಲೆ ಒಂದು ಹಂಚನ್ನು ಕಾಯೋದಕ್ಕಿಟ್ಟಿದ್ದೀನಿ. ಹಂಚು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಎರಡು ಸ್ಲೈಸಸ್ ಬ್ರೆಡ್ ಬ್ರೆಡ್ ಸ್ಲೈಸಸನ್ನು ಇಲ್ಲಿ ರೋಸ್ಟ್ ಮಾಡ್ತಾಯಿದ್ದೀನಿ. ಎರಡು ಕಡೆಗೂ ಸಹ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ರೋಸ್ಟ್ ಮಾಡಿ, ತುಂಬಾ ಡೀಪಾಗಿ ರೋಸ್ಟ್ ಮಾಡೋದು ಬೇಡ. ಈಗ ಮೊಟ್ಟೆಯ ಮಿಶ್ರಣ ಏನಿದೆ ಅದನ್ನು ಒಂದು ಮುಕ್ಕಾಲು ಚಮಚದಷ್ಟು ಹಾಕ್ತಾಯಿದ್ದೀನಿ ಹಂಚ ಮೇಲೆ. ಅದು ನೀಟಾಗಿ ಬೇಯ್ ಬೇಯಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆಯೂ ಸಹ ಹಚ್ಚಿಬಿಟ್ಟು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಬೇಯಬೇಕು ಸ್ನೇಹಿತರೆ, ಬೇಯ್ದೇ ನೀವು ತಿರುಗ್ಸೋಕ್ಕೆ ಹೋಗಬೇಡಿ. ಬೆಂದ ಮೇಲೆ ನೀಟಾಗಿ ಈ ಥರ ತಿರುಗಿಸ್ಕೊಳ್ಳಿ.
ಈಗ ರೋಸ್ಟ್ ಮಾಡಿರುವಂತಹ ಬ್ರೆಡ್ ಸ್ಲೈಸನ್ನು ಭಾಗದ ಮೇಲೆ ಇಟ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಕಡೆ ಟರ್ನ್ ಮಾಡಿ ತಿರುಗಿಸ್ಕೊಂಡಾದಮೇಲೆ ಇನ್ನೊಂದು ಬ್ರೆಡ್ ಸ್ಲೈಸನ್ನು ಇಟ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ. ಈಗ ಬಿಸಿ ಇರುವಂತಹ ಬ್ರೆಡ್ಡಿನ ಸ್ಲೈಸ್ ಮೇಲೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಂಡು ಬ್ರೆಡ್ಡಿನ ಎಲ್ಲ ಭಾಗಕ್ಕೂ ಬ್ರೆಡ್ಡಿಗೆ ಈ ರೀತಿಯಾಗಿ
ಹಚ್ಚೋದ್ರಿಂದ ಈ ಬ್ರೆಡ್ ಆಮ್ಲೆಟ್ಟಿನ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ.
ಅಂತಹ ಬ್ರೆಡ್ ಆಮ್ಲೆಟು ರೆಡಿ ಆಯಿತು. ಇದನ್ನು ಸಂಜೆಯ ಸ್ನ್ಯಾಕ್ಸಾಗಿ ನೀವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ ಮೊಟ್ಟೆಯಲ್ಲಿ, ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ಬ್ರೌನ್ ಬ್ರೆಡ್ ಬಳಸಿರೋದ್ರಿಂದ ನಾವಿಲ್ಲಿ ಮೈದಾ ಬ್ರೆಡ್ಡನ್ನು ಬಳಸಿಲ್ಲ, ಅಂದರೆ ವೈಟ್ ಬ್ರೆಡ್ಡನ್ನು ಬಳಸಿಲ್ಲ. ಹಾಗಾಗಿ ಹೆಲ್ತಿನ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಸ್ಲೈಸಸ್ ಆಗಿ ಕಟ್ ಮಾಡಿ ಇದನ್ನು ಮಕ್ಕಳು ಟೊಮೊಟೊ ಸಾಸ್ ಜೊತೆಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಆಮ್ಲೆಟ್ ಮಾಡೋದಕ್ಕಿಂತ ಮೊದಲು ಈ ಮೊಟ್ಟೆ ಮಿಶ್ರಣಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸಹ ನೀವು ಸೇರಿಸ್ಕೊಂಡು ಮಾಡ್ಬೋದು. ಅದರ ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಸಂಜೆ ಸ್ನ್ಯಾಕ್ಸ್ ಆಗಿ ಮಕ್ಕಳು ನಾವು ಎಲ್ಲ ಟೇಸ್ಟ್ ಮಾಡಿದ್ವಿ, ತುಂಬಾ ರುಚಿಯಾಗಿತ್ತು. ಬ್ರೆಡ್ ಆಮ್ಲೆಟ್ನ ತಿಂದಾದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಮುಕ್ಕಾಲು ಕಪ್ಪಷ್ಟು ಟೀಯನ್ನು ಮಾಡಿ ಕುಡಿದು ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿ ಆದಮೇಲೆ ನನ್ನ ಮುಂದಿನ ಕೆಲಸಗಳನ್ನು ಶುರು ಮಾಡ್ಕೊತಾ ಇದ್ದೀನಿ. ಬಟ್ಟೆಗಳೆಲ್ಲ ವಾಶ್ ಮಾಡಿದ್ದಿತ್ತು, ಅದನ್ನು ಫೋಲ್ಡ್ ಮಾಡಬೇಕಿತ್ತು, ಫೋಲ್ಡ್ ಮಾಡ್ತಾಯಿದ್ದೆ. ಅಂಥ ಸಂದರ್ಭದಲ್ಲಿ ಸಾಕ್ಸುಗಳನ್ನು ಸಹ ಬೆಳಿಗ್ಗೆ ವಾಶ್ ಮಾಡಿದ್ರಿಂದ ಸಾಕ್ಸಿಂದು ಒಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಸಹ ಸಾಕ್ಸುಗಳನ್ನು ಹುಡುಕ್ತಾ ಇರ್ತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ. ಒಂದು ಸಿಕ್ಕಿದರೆ ಇನ್ನೊಂದು ಕೆಳಗಡೆ ಅಥವಾ ಮೇಲ್ಗಡೆ ಈ ಥರ ಬಾಕ್ಸ್ಗಳಲ್ಲಿರುತ್ತೆ, ಸ್ಲಿಪ್ಪರ್ ರ್ಯಾಕು, ಶೂ ರ್ಯಾಕ್ಗಳಲ್ಲಿ. ಅಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಸಾಕ್ಸುಗಳನ್ನು ರೋಲ್ ಮಾಡಿ ಒಂದೇ ಕಡೆ ಇಟ್ಟರೆ ಮತ್ತೆ ಹುಡುಕುವಂಥ ಅವಶ್ಯಕತೆಯೂ ಇರಲ್ಲ, ಟೈಮು ಸಹ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು.
ಜಾಗನೂ ಸಹ ಸೇವ್ ಆಗುತ್ತೆ.
ಒಂದೇ ಥರದ ಎರಡು ಸಾಕ್ಸುಗಳನ್ನು ಈ ರೀತಿಯಾಗಿ ಜೋಡಿಸ್ಕೊಂಡು ರೋಲ್ ಮಾಡ್ಕೊತ ಹೋಗಿ, ಕೆಳ ತುದಿಯಿಂದ ರೋಲ್ ಮಾಡಿ ಲಾಸ್ಟ್ ನಾವು ಕಾಲು ಮೇಲ್ಭಾಗ ಬರುತ್ತಲ್ಲ ಅಲ್ಲಿಗೆ ನೀವು ಟಕ್ ಮಾಡಿದರೆ ಎರಡು ಸಹ ಸ ಎರಡು ಸಾಕ್ಸುಗಳು ಸಹ ಒಂದೇ ಪಾಕೆಟಲ್ಲಿರುತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಎಷ್ಟು ಈಸಿಯಾಗಿರುವಂತಹ ಟಿಪ್ಸ್ ಅಂತೇಳಿ. ಈ ಟಿಪ್ಸನ್ನು ನೀವೆಲ್ಲರೂ ಫಾಲೋ ಮಾಡಿದರೆ ನಿಮ್ಮ ಮಕ್ಕಳಾಗಲಿ ದೊಡ್ಡವರಾಗಲಿ ಸಾಕ್ಸನ್ನು ಹುಡುಕುವಂತಹ ಅವಶ್ಯಕತೆ ಇರೋದಿಲ್ಲ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you for watching.